ನಿನಗೆ ನನ್ನ ಪ್ರಶ್ನೆಯೂ ಅದೇ. ಗೌರವ ಕೊಡುವುದು ಮನುಷ್ಯರಿಗಲ್ಲ, ಹಿರಿಯ ಮನಸ್ಸಿನವರಿಗೆ. ಗೌರವ ಬೇಕೆಂದು ಬೇಡುವವನು ಮೊದಲು ಕೊಡುವುದನ್ನು ಕಲಿಯಬೇಕು.
ಸಾಕು, ಸಾಕು ಮಾಡು ನಿನ್ನ ವರಪ್ರತಿಷ್ಠೆಯ ಮಾತನ್ನು. ನಾನಾರೆಂಬುದನ್ನು ಅರಿಯದೆ ಅವಿವೇಕಿಯಂತೆ ಹರಟುತ್ತಿರುವೆಯ ಮೂರ್ಖ.
ನಿನ್ನ ಪ್ರಶ್ನೆಗೆ ನನ್ನ ಉತ್ತರವೂ ಅದೇ.
ನಾನೀ ಮಗಧ ಸಾಮ್ರಾಜ್ಯದ ಮಹಾಪ್ರಭುನಂದನ.
ನಾನೀ ಮಗಧ ಸಾಮ್ರಾಜ್ಯದ ಮಹಾಬ್ರಾಹ್ಮಣ.
ಬ್ರಾಹ್ಮಣ? ಬ್ರಾಹ್ಮಣನಾದರೂ ಸರಿ, ಬ್ರಹ್ಮನಾದರೂ ಸರಿ, ನಾನು ಬಂದಾಗ ಎದ್ದು ನಿಂತು ಗೌರವಿಸಬೇಕಾದ್ದು ಪ್ರಜೆಯಾದ ನಿನ್ನ ಕರ್ತವ್ಯ.
ಗೌರವವನ್ನು ಪ್ರೀತಿಯಿಂದ ನಾವಾಗಿಯೇ ನೀಡಬೇಕೇ ಹೊರತು ಭೀತಿ ಹುಟ್ಟಿಸಿ ಬೇಡುವುದಲ್ಲ.
ನನ್ನ ಅಭಿಮಾನವನ್ನೇ ಹಂಗಿಸುವ ಅವಹೇಳನ! ಇಡೀ ಅನ್ನಕ್ಕಾಗಿ ಬಂದ ಪಂಚ ಬ್ರಾಹ್ಮಣನಿಗೆ ಈ ನಂದನ ಚಕ್ರೇಶ್ವರನನ್ನೇ ಕೆಣಕಿ ಅಣಕ ಮಾಡುವ ದಿಟ್ಟತನ! ಓ ಬ್ರಾಹ್ಮಣ, ನೀನು ಗೌರವ ಕೊಡದಿದ್ದರೆ ಅದನ್ನು ಪಡೆಯುವ ಶಕ್ತಿ ಈ ನನ್ನ ಹರಿತವಾದ ಖಡ್ಗಕ್ಕಿದೆ, ನೆನಪಿರಲಿ.
ಬಲವಿನಿಂದಾಗುವ ಕಾರ್ಯವನ್ನು ಕತ್ತಿಯ ಬಲದಿಂದ ಮಾಡುವೆನೆಂಬ ಹಮ್ಮು ಬೇಡ ನಂದನ.
ಬಾಯಿ ಮುಚ್ಚು ಮೂರ್ಖ! ಮಗಧ ಸಾಮ್ರಾಜ್ಯದ ಸಾರ್ವಭೌಮನನ್ನೇ ಧಿಕ್ಕರಿಸಿ ನುಡಿಯುವಷ್ಟು ಸೊಕ್ಕೆ ನಿನಗೆ? ಅಷ್ಟೈಶ್ವರ್ಯದ ಅಧಿಪತಿಯನ್ನೇ ಅವಮಾನಿಸುವ ಪ್ರಸಂಗವೇ?
ದಯೆ ಇಲ್ಲದವನಲ್ಲಿ ಧನವಿದ್ದರೇನು? ಪ್ರಜೆಗಳಿಂದ ಪ್ರೀತಿ ಪಡೆಯದವನು ಪ್ರಭುವಾದರೇನು? ಈ ಭೂಸುರರನ್ನು ಭಕ್ತಿಯಿಂದ ನಮಿಸದವನು ಈ ಭೂಮಿಗೆ ಒಡೆಯನಾದರೇನು? ನಂದನ, ಎಷ್ಟು ದಿನ ಈ ಸಿರಿ ಸಂಪತ್ತು, ಈ ವೈಭೋಗ? ಎಷ್ಟು ಕಾಲ ಪಾವಕದೊಂದಿಗೆ ಪತಂಗದ ಪ್ರಣಯ ಪ್ರಸಂಗ?
ನಾನು ಬದುಕಿರುವವರೆಗೂ ಇದು ಶಾಶ್ವತ.
ತಪ್ಪು, ತಪ್ಪು ರಾಜ, ತಪ್ಪು. ಎಣ್ಣೆ ಇರುವವರೆಗೂ ದೀಪ ಉರಿಯಬಲ್ಲದು. ಪುಣ್ಯವಿರುವವರೆಗೂ ಈ ಅದೃಷ್ಟ ನಡೆಯಬಲ್ಲದು. ಸರ್ಪದ ಆಶ್ರಯದಲ್ಲಿನ ಮಂಡೂಕ ಅದೆಷ್ಟು ಕಾಲ?